7 ಲಕ್ಷ ರೂಪಾಯಿ ಮೌಲ್ಯದ ಚಿನ್ನಾಭರಣ ಕಳ್ಳತನ, 5 ಮಹಿಳೆಯರ ಬಂಧನ. ಅಂಗಡಿಗಳಲ್ಲಿ ವ್ಯಾಪಾರ ಮಾಡುವ ನೆಪದಲ್ಲಿ ಆಭರಣಗಳನ್ನು ಕದಿಯುತ್ತಿದ್ದ 5 ಮಹಿಳೆಯರನ್ನು ನಗರ ಠಾಣೆ ಪೊಲೀಸರು ಬಂಧಿಸಿದ್ದಾರೆ. ಬಂಧಿತರಿಂದ ಸುಮಾರು 7 ಲಕ್ಷ ರೂಪಾಯಿ ಬೆಲೆ ಬಾಳುವ 70 ಗ್ರಾಂ ತೂಕದ ಚಿನ್ನದ ಓಲೆಗಳನ್ನು ವಶಪಡಿಸಿಕೊಳ್ಳಲಾಗಿದೆ. ಬಂಧಿತ ಆರೋಪಿಗಳ ವಿವರ: ಕೋಲಾರ ನಗರದ ಗಂಗಮ್ಮಪಾಳ್ಯದ ನಗ್ಮಾ ಮತ್ತು ನಗೀನಾ, ಕೋಲಾರದ ಬಂಬೂ ಬಜಾರ್ನ ಜರೀನಾ ಮತ್ತು ನವೀನಾ ಹಾಗೂ ಕೋಲಾರದ ಅಂಬೇಡ್ಕರ್ ನಗರದ ಮುಬೀನಾ ಬಂಧಿತ ಆರೋಪಿಗಳಾಗಿದ್ದಾರೆ. ನಗರದ ಜೋಡಿ ರಸ್ತೆಯಲ್ಲಿರುವ ಸೌಂದರ್ಯ ಪ್ಯಾಷನ್ ಶೋ ರೂಮ್ ಮತ್ತು ಜುವೆಲರ್ಸ್ ಅಂಗಡಿಯಲ್ಲಿ ಈ ಕಳ್ಳತನ ನಡೆದಿತ್ತು. 2024ರ ಜುಲೈ 21ರಂದು ಬುರ್ಖಾ ಧರಿಸಿದ್ದ 5 ಮಂದಿ ಮಹಿಳೆಯರ ಗುಂಪು ವ್ಯಾಪಾರ ಮಾಡುವ ನೆಪದಲ್ಲಿ ಅಂಗಡಿಗೆ ಭೇಟಿ ನೀಡಿತ್ತು. ಅಂಗಡಿ ಮಾಲೀಕ ರಾಜೇಶ್ ಅವರ ಗಮನವನ್ನು ಬೇರೆಡೆ ಸೆಳೆದು 78 ಗ್ರಾಂ ತೂಕದ 16 ಜೊತೆ ಕಿವಿ ಓಲೆಗಳಿದ್ದ ಬಾಕ್ಸ್ ಅನ್ನು ಕದ್ದುಕೊಂಡು ಪರಾರಿಯಾಗಿತ್ತು. ಈ ಕುರಿತು ಅಂಗಡಿ ಮಾಲೀಕ ರಾಜೇಶ್ ಅವರು ನೀಡಿದ ದೂರಿನ ಮೇರೆಗೆ ನಗರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು ಎಂದು ಜಿಲ್ಲಾ ಎಸ್ಪಿ ಕುಶಾಲ್ ಚೌಕ್ಸೆ ತಿಳಿಸಿದರು. ಪೊಲೀಸರು ವಶಪಡಿಸಿಕೊಂಡ ಚಿನ್ನದ ತೂಕ 70 ಗ್ರಾಂ ಇದ್ದು, ಕಳವಾದ ಚಿನ್ನದ ತೂಕ 78 ಗ್ರಾಂ ಎಂದು ವರದಿಯಾಗಿದೆ. ತನಿಖೆ ಮತ್ತು ಬಂಧನ. ಪ್ರಕರಣ ಭೇದಿಸಲು ಡಿವೈಎಸ್ಪಿ ಪಿ. ಮುರಳೀಧರ್ ಅವರ ಮಾರ್ಗದರ್ಶನದಲ್ಲಿ ಇನ್ಸ್ಪೆಕ್ಟರ್ ವಿಜಿಕುಮಾರ್ ನೇತೃತ್ವದಲ್ಲಿ ತನಿಖಾ ತಂಡವನ್ನು ರಚಿಸಲಾಗಿತ್ತು. ಪತ್ತೆದಾರಿ ತಂಡವು ಅಂಗಡಿಯ ಹಾಗೂ ಸುತ್ತಮುತ್ತಲಿನ ರಸ್ತೆಗಳ ಸಿಸಿ ಕ್ಯಾಮೆರಾ ದೃಶ್ಯಾವಳಿಗಳನ್ನು ಪರಿಶೀಲಿಸಿ, ಮಾಹಿತಿಗಳನ್ನು ಸಂಗ್ರಹಿಸಿ, ವೈಜ್ಞಾನಿಕ ತನಿಖೆ ನಡೆಸಿ ಪ್ರಕರಣವನ್ನು ಭೇದಿಸಿದೆ. ಭಾನುವಾರದಂದು ಆರೋಪಿಗಳನ್ನು ಬಂಧಿಸಲಾಗಿದ್ದು, ಅವರು ಬೀಡಿ ಕಟ್ಟುವ ಕೆಲಸಗಾರರಾಗಿದ್ದಾರೆ. ಆರೋಪಿಗಳು ಕಳೆದ ತಿಂಗಳು ಬಂಗಾರಪೇಟೆಯಲ್ಲಿಯೂ ಇದೇ ರೀತಿಯ ಕಳ್ಳತನ ಎಸಗಿದ್ದರು. ಈ ಕುರಿತು ಮಾತನಾಡಿದ ಎಸ್ಪಿ, ಎಲ್ಲರೂ ಗುಂಪಾಗಿ ಅಂಗಡಿಗೆ ಬರುತ್ತಾರೆ. ಒಬ್ಬೊಬ್ಬರು ಒಂದೊಂದು ಆಭರಣವನ್ನು ಖರೀದಿ ಮಾಡುವಂತೆ ನಟಿಸುತ್ತಾರೆ. ಮಾಲೀಕರ ಗಮನವನ್ನು ಒಬ್ಬರು ಬೇರೆಡೆ ಸೆಳೆದರೆ ಉಳಿದವರು ಖರೀದಿಯ ನೆಪದಲ್ಲಿ ಪರಿಶೀಲಿಸುತ್ತಿದ್ದ ಆಭರಣಗಳನ್ನು ಕಳ್ಳತನ ಮಾಡಿ ಪರಾರಿಯಾಗುವುದು ಅವರ ತಂತ್ರವಾಗಿದೆ ಎಂದು ವಿವರಿಸಿದರು. ತನಿಖಾ ತಂಡದಲ್ಲಿ ಭಾಗಿಯಾಗಿದ್ದವರು. ಈ ತನಿಖಾ ತಂಡದಲ್ಲಿ ಸಬ್ ಇನ್ಸ್ಪೆಕ್ಟರ್ ಪ್ರಕಾಶ್, ಎಎಸ್ಐ ಶಂಕರಪ್ಪ ಮತ್ತು ಸಿಬ್ಬಂದಿಯವರಾದ ಮಂಜುನಾಥ, ಮುನಿರಾಜು, ಜಗದೀಶ, ಶ್ರೀನಿವಾಸಮೂರ್ತಿ, ಲೋಕೇಶ್, ಅಂಬರೀಷ, ಗಿರೀಶ್, ಸುರೇಶ, ಅನಿಲ್ ಕುಮಾರ್, ಸತೀಶ್, ಸುನೀತಾ, ಸ್ವಾತಿ, ಲಕ್ಷ್ಮೀಕಾಂತಮ್ಮ, ಬಿಂದು ಇದ್ದರು ಎಂದು ತಿಳಿಸಲಾಗಿದೆ. ಈ ಸಂದರ್ಭದಲ್ಲಿ ಅಡಿಷನಲ್ ಎಸ್ಪಿ ಜಗನ್ನಾಥ ರೈ ಮತ್ತು ಡಿವೈಎಸ್ಪಿ ಮುರಳೀಧರ್ ಉಪಸ್ಥಿತರಿದ್ದರು.
ಇದು ಕಳ್ಳತನ ಮಾಡ್ತಾರೆ. ಸೊ ಅದೇ ತರ ಸೇಮ್ ಆಯಿತು ನಮ್ಮಲ್ಲಿ ಕಳ್ಳತನ ಕೂಡ. ಸಿಸಿಟಿವಿಯಲ್ಲಿ ಕೂಡ ಎಲ್ಲ ರೆಕಾರ್ಡ್ ಆಯಿತು. ಸಿಸಿಟಿವಿಯಲ್ಲಿ ಕೂಡ ಫುಲ್ ಫುಟೇಜ್ ಇದೆ ಕಿ ಶಾಪ್ ಕೀಪರ್ ಜೊತೆಗೆ ಬೇರೆ ಏನು ಐಟಮ್ ತೋರಿಸ್ತಾ ಇದ್ದಾರೆ ಕಿ ಈ ಐಟಮ್ ತೋರಿಸಿ ಶೆಲ್ಫ್ ಇಂದ, ಈ ತರ ಅವರಿಗೆ ಇಶಾರಾ ಮಾಡ್ತಾರೆ. ಮತ್ತೆ ಬೇರೆ ಜನ ಸೈಡ್ ಅಲ್ಲಿ ನಿಂತ್ಕೊಂಡು ಈ ಗೋಲ್ಡ್ ಐಟಮ್ ಕಳ್ತನ ಮಾಡ್ತಾರೆ. ಈ ತರ ಅವ್ರದ್ದು ಮಾಡರ್ಸ್ ಇದೆ.
ಬೇರೆ ಎಲ್ಲರೂ
ಇವರ ಮೇಲೆ ಬಂಗಾರಪೇಟೆಯಲ್ಲಿ ಒಂದು ಕಳ್ಳತನ ಕೇಸ್ ಆಗಸ್ಟ್ ಅಲ್ಲಿ 14th ಆಗಸ್ಟ್ಗೆ ರಿಜಿಸ್ಟರ್ ಆಗಿದೆ. ಆ ಕೇಸಲ್ಲಿ ಇವರು 650 ಗ್ರಾಮ್ಸ್ದು ಕಳ್ಳತನ ಮಾಡಿದ್ದಾರೆ ಗೋಲ್ಡ್ದು. ಅದು ಕೂಡ ಇವರಿಂದ ರಿಕವರಿ ಆಗಿದೆ.
ಸರ್, ಒನ್ ಇಯರ್ ಆಗಿದೆ ಸರ್.
ನೋಡಿ, ಇವರದು ವಾಸ ಎಲ್ಲಾರ್ದು ಕೋಲಾರಲ್ಲಿ ಇದೆ. ಈಗ ನಮ್ಗೆ ಈ ಬಂಗಾರಪೇಟೆ ಕೇಸಲ್ಲಿ ಲಾಸ್ಟ್ ತಿಂಗಳು ಮಾಡಿದ್ದಾರೆ. ಆ ಕೇಸಲ್ಲಿ ಇವರದು ಪಾರ್ಟ್ ಇದೆ, ಅದು ನಮ್ಗೆ ಗೊತ್ತಾಗಿದೆ. ಬೇರೆ ಯಾವುದು ಕೇಸಲ್ಲಿ ಪಾತ್ರ ಇದೆ ಇವರದು, ಪೂರ್ತಿ ಒಂದು ವರ್ಷ ಆಗಿದೆ, ಅದು ಕೂಡ ನಾವು ಇಂಟರ್ಗೇಷನ್ ಟೈಮಲ್ಲಿ ಪತ್ತೆ ಮಾಡ್ತೀವಿ.
ಯಾವ ರೀತಿ ಕೇಸ್?
ನೋಡಿ, ಇದು ಲಾಸ್ಟ್ ಇಯರ್ ಕಳ್ಳತನ ಆಯಿತು. ಆ ಟೈಮಿಂದ ರೆಗ್ಯುಲರ್ ಆಗಿ ನಾವು ಫಾಲೋ ಅಪ್ ಮಾಡ್ತಾ ಇತ್ತು. ಯಾವ ಯಾವ ಜಾಗ ಈ ತರ ಕಳ್ಳತನ ಆಗಿದೆ, ಅದು ಕೂಡ ನಾವು ಮಾಹಿತಿ ಕಲೆಕ್ಟ್ ಮಾಡಿದ್ದೀವಿ. ಮತ್ತೆ ನಮ್ಮ ಕ್ರೈಮ್ ಟೀಮ್ ಮತ್ತೆ ನಮ್ಮ ಇನ್ಸ್ಪೆಕ್ಟರ್, ಸಬ್ ಇನ್ಸ್ಪೆಕ್ಟರ್ಸ್ ಎಲ್ಲರೂ ರೆಗ್ಯುಲರ್ ರಿವ್ಯೂ ಮಾಡಿದ್ದಾರೆ. ಸೊ ಆಮೇಲೆ ನಮಗೆ ಸ್ವಲ್ಪ ದಿನ ಹಿಂದೆ ಮಾಹಿತಿ ಸಿಕ್ಕಿತ್ತು ಕಿ ಈ ಥರ ಬಂಗಾರಪೇಟೆಯಲ್ಲಿ ಕೂಡ ಈ ಥರದ್ದು ಕೇಸ್ ಆಗಿದೆ. ಜೊತೆಗೆ ನಾವು ಆ ಟೈಮ್ಗೆ ಲಾಸ್ಟ್ ಇಯರ್ ಏನು ಮೊಬೈಲ್ ಲೊಕೇಶನ್ಸ್, ಟವರ್ ಡಂಪ್ ವಗೇರ ಯಾರು ಯಾರ್ಯಾರ ನಂಬರ್ ಇಲ್ಲಿ ಯೂಸ್ ಆಗಿದೆ, ಅದು ಎಲ್ಲ ಮಾಹಿತಿ ಏನೇನು ಕಲೆಕ್ಟ್ ಮಾಡಿದ್ದೀವಿ, ಈ ವರ್ಷದ ಕೇಸಲ್ಲಿ ಜೊತೆಗೆ ಅದನ್ನು ಮ್ಯಾಚ್ ಮಾಡಿ ನಮಗೆ ಗೊತ್ತಾಗಿದೆ. ಅಂದ್ರೆ ಬೇಸಿಕಲಿ ಯಾವಾಗ ಬಂಗಾರಪೇಟೆಯಲ್ಲಿ ಆಕ್ಚುಲಿ ಇವರು ಅರೆಸ್ಟ್ ಆಯಿತು, ಆ ಟೈಮ್ಗೆ ನಮಗೆ ಗೊತ್ತಾಗಿಲ್ಲ ಈ ಇವರು ಕೂಡ ನಮ್ಮಲ್ಲಿ ಕೂಡ ಮಾಡಿದ್ದಾರೆ. ಬಟ್ ನಾವು ಅವರಿಂದ ಡಾಟಾ ಕಲೆಕ್ಟ್ ಮಾಡಿ ಕಿ ಅವರಿಂದ ಈ ತರ ಕೇಸ್ ಆಗಿದೆ, ಅವರಿಂದ ಡಾಟಾ ಕಲೆಕ್ಟ್ ಮಾಡಿ ನಮ್ಮ ಡಾಟಾ ಜೊತೆ ಮ್ಯಾಚ್ ಮಾಡಿದೀವಿ. ಆಮೇಲೆ ನಮಗೆ ಗೊತ್ತಾಯಿತು ಕಿ ಇವರದು ನಮ್ಮಲ್ಲಿ ಕೂಡ ಅದೇ ದಿನ ಮೂವ್ಮೆಂಟ್ ಇತ್ತು. ಆಮೇಲೆ ನಾವು ಅರೆಸ್ಟ್ ಮಾಡಿ ಬಂದಿದ್ದೀವಿ ಇವರಿಗೆ. ಇವರು ಒಂದು ರಿಸೀವರ್ಗೆ ಕೊಟ್ಟಿದ್ದಾರೆ ಶ್ರೀನಿವಾಸಪುರ ಹತ್ರ. ಅವರಿಂದ ನಾವು ರಿಕವರಿ ಮಾಡಿ ಬಂದಿದ್ದೀವಿ. ಅವರು ಕೋಪರೇಟ್ ಮಾಡಿದ್ದಾರೆ. ಕೋಪರೇಟ್ ಮಾಡ್ತಾ ಇಲ್ಲ ಅಥವಾ ಅವ್ರ ಮೇಲೆ ಕೂಡ ಕೇಸ್ ಆಗುತ್ತೆ.